ಹಲೋ ಫ್ರೆಂಡ್ಸ್, ಮೊನ್ನೆ ವಿಡಿಯೋದಾಗ ಟ್ಯಾಕ್ಟರ್ ಬಂಪರ್ ಯಾವ ರೀತಿ ಮಾಡೋದನ್ನು ತೋರಿಸಿದ್ದೇನೆ. ಈಗ ಟ್ಯಾಕ್ಟರ್ ಬಂಪರ್ ಹೆಂಗೆ ಫಿಟ್ ಮಾಡೋದನ್ನು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಹೋದ ವಿಡಿಯೋನ ನೋಡಿರ್ಬೇಕು ನೀವು, ಇದು ಬಂಪರ್ ಹೆಂಗೆ ಮಾಡೋದನ್ನು ತೋರಿಸಿದ್ದೆ. ಈಗ ಇದೇ ಗಾಡಿಗೆ ಬಂಪರ್ ಹೆಂಗೆ ಫಿಟ್ ಮಾಡೋದು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಇದು ಮೆಟ್ರಲ್, ಈ ಬಂಪರ್ ಕುಣ್ಸಕ್ಕೆ ಮೆಟ್ರಲ್ ಹೇಳ್ತೀನಿ ನೋಡಿ ಫ್ರೆಂಡ್ಸ್. ಎರಡು ತಂತಿ ತಗೊಳ್ಳಿ ಫ್ರೆಂಡ್ಸ್, ಮತ್ತೊಂದು ಪಕ್ಕಡ, ಒಂದು ಫೇಕ್ಯೂಕು, ಒಂದು ಎಮ್ಸಿಲ್ ಫ್ರೆಂಡ್ಸ್. ಇವು ಇಷ್ಟಿದ್ರೆ ಬಂಪರ್ ಯಾವ ರೀತಿ ಮಾಡೋದನ್ನು, ಬಂಪರ್ ಹೆಂಗೆ ಫಿಟ್ ಮಾಡೋದು ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್. ಫಸ್ಟಿಗೆ ಇಲ್ಲಿ ಇಷ್ಟು ಕುಂಡ್ರಿಸೋ, ಇಷ್ಟು ಸೈಜ್ ನೋಡ್ಕೋಬೇಕು ಫ್ರೆಂಡ್ಸ್. ಈಗ ಒಂದು ಈ ತಂತಿ ತಗೊಳ್ಳಿ ಫ್ರೆಂಡ್ಸ್. ಈ ತಂತಿ ಇಷ್ಟು ಸೈಜ್ ನೋಡ್ಕೊಂಡು ನಿಮ್ಗೆ ಎಷ್ಟು ಬೇಕಾ ಅಷ್ಟು ಕಟಿಂಗ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನಾ ಇಲ್ಲಿ ಕಟ್ ಮಾಡ್ಕೋತೇನೆ, ಕಟ್ ಮಾಡ್ಕೊಂಡು ಸಿಗ್ತೇನೆ, ಅಲ್ಲಿವರೆಗೂ ವೇಟ್ ಮಾಡಿ. ಈಗ ಕಟ್ ಮಾಡ್ಕೊಂಡೆ ಫ್ರೆಂಡ್ಸ್. ಈಗ ಇಷ್ಟು ಇಟ್ಬಿಟ್ಟು ಇದನ್ನು ಹಿಂಗೆ ಬೆಂಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಿಂಗೆ ಈ ಥರ ನಾ ಹೆಂಗೆ ಮಾಡ್ಕೊಂಡಿದ್ನಲ್ಲ, ಆಗ ಈ ಥರ ಬೆಂಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದನ್ನೊಂದು ಬೆಂಡ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಇದು ಅಲ್ಲ ಫ್ರೆಂಡ್ಸ್, ಇದು ಬೆಂಡ್ ಮಾಡ್ಕೊಂಡು ಸಿಗ್ತೇನೆ, ಅಲ್ಲಿವರೆಗೂ ವೇಟ್ ಮಾಡಿ. ಸೊ ಫ್ರೆಂಡ್ಸ್, ಬೆಂಡ್ ಮಾಡ್ಕೊಂಡು ಈಗಪ್ಪ ಅಂದ್ರೆ ಇವಕ್ಕೂ ಮೊದಲಾಗೆ ಇಷ್ಟು ಕುಂಡ್ರಿಸ್ಕೋಬೇಕು ಫ್ರೆಂಡ್ಸ್. ಈ ಥರ ಈಗ ಈ ಥರ ಚಿಕ್ಕ ಚಿಕ್ಕ ಫಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಈ ಥರ ಚಿಕ್ಕ ಚಿಕ್ಕ ಫಿಕ್ಸ್ ಮಾಡ್ಕೊಂಡ್ಬಿಟ್ಟು ಫಿಕ್ಸ್ ಮಾಡ್ಕೊಂಡು ಬರ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ನೋಡ್ರಿ ಫ್ರೆಂಡ್ಸ್, ಈಗ ಎರಡು ಫಿಕ್ಸಿಂಗ್ ಮಾಡ್ಕೊಂಡು ಇದು ಭಾಳ ಕಾಡಕತ್ತಿತ್ತು, ಅದಕ್ಕೆ ಒಂದು ಸ್ವಲ್ಪ ಹಳ್ಳಿ ಹಚ್ಚಿ ಕುಂಡ್ರಿಸಿದ್ನಿ. ಕೈ ನೋಡ್ರಿ ಹಂಗಾತಿಲ್ಲಿ ಸುಟ್ಟತ್ರಿ ಕೈಯ. ಈಚೆ ಕಡೆದ ಏನೂ ಪ್ರಾಬ್ಲಮ್ ಇಲ್ಲ, ಅದು ಕೂತೈತ್ರಿ. ಈಗ ಬಂಪರ್ ಫಿಕ್ಸಿಂಗ್ ಅನ್ನತ್ತು ಬರ್ರಿ. ಬಂಪರ್ ಹೆಂಗೆ ಫಿಕ್ಸ್ ಮಾಡ್ಬೇಕಂದ್ರೆ ರೀ,
ಮುಟ್ಟು ಗಾಡಿ.
ಶೆಟ್ ಹಿಡ್ದ ಹಿಂಗೆ ಬಾಗಸ್ರಿ.
ಇಟ್ಟಿಲ್ರಿ ಗಾಡಿ. ಇಲ್ಲಿ ಪಿಕ್ಕಕ್ಕೆ ಬಿಟ್ಕೊಂಬಿಡ್ರಿ ಡಾಬ್ ಬೆಟ್ ಗಾಡಿ. ಏ ಯಾರಪ್ಪ, ಒಂದು ಸ್ವಲ್ಪ ಊದ್ರಿ. ಒಂದು ಕೈಯಾಗ ಇಳಿತು ನೋಡ್ರಿ ಪಿಕ್ಕಕ್ಕೆ. ಬಂದ್ಮೇಲೆ ಅಲ್ಲಿ ಹೊಡಿ, ಅಲ್ಲಿ ಹೊಡಿ ಮ್ಯಾಗಿಂದ. ಹಾಂ, ನೋಡ್ರಿ ಫ್ರೆಂಡ್ಸ್, ಈಗ ಫಿಟ್ಟಿಂಗ್ ಮಾಡ್ಕೊಂಡು ಈಗ ಇಲ್ಲಿ ಏನೈತ್ಲ ಇಂತಲ್ಲಿ ಇಲ್ಲಿ ಮತ್ತು ಇಲ್ಲಿ ಒಳಗೆ ಎಮ್ಸೆಲ್ ತುಂಬನ ಬರ್ರಿ ಫ್ರೆಂಡ್ಸ್. ಇವೆರಡು ಮಿಕ್ಸಿಂಗ್ ಮಾಡ್ಕೊಂಬರ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿ. ಈಗ ನೋಡಿರಿ ಫ್ರೆಂಡ್ಸ್, ಎಮ್ಸೆಲ್ ಕೆಲಸ ಮನ್ನಿ ಈಗ ಇಲ್ಲಿ ತುಂಬುನ ಬರ್ರಿ. ಎಷ್ಟು ಕಷ್ಟಪಟ್ಟು ಮಾಡ್ತೀವಿ ನೋಡ್ರಿ. ಈಗ ಹಿಂಗೆ ತುಂಬ್ಕೋಬೇಕು ನೋಡ್ರಿ. ಈಗ ಇಲ್ಲಿ ತುಂಬ್ಕೊಂಡು ನೋಡ್ರಿ, ಈಚೆ ಕಡೆ ಒಂದು ತುಂಬ್ಕೊಂಡು ಸಿಗ್ತೀನಿ, ಅಲ್ಲಿವರೆಗೂ ವೇಟ್ ಮಾಡಿರಿ. ನೋಡ್ರಿ ಫ್ರೆಂಡ್ಸ್, ಎಲ್ಲ ಎಮ್ಸಿಲ್ ಹಚ್ಚಿದ್ನಿ. ಇಷ್ಟ ನೋಡ್ರಿ ಬಂಪರ್ ಫಿಟ್ಟಿಂಗ್ ಮಾಡೋದು. ನೀವು ಬಂಪರ್ ಹೆಂಗಾಗೈತನೋ ಕಮೆಂಟ್ ಮಾಡಿರಿ. ಫಿಟ್ಟಿಂಗ್ ಹೆಂಗೆ ಮುಂದಿನ ವಿಡಿಯೋದಾಗ ಮತ್ತೆ ಇಲ್ಲಿ ಎರಡು ಮಗ್ಗಲಿಗೆ ಮಿರರ್ ಬರ್ತಾವಲ್ರಿ, ಅವು ಮಿರರ್ ಮಾಡಿದ್ರೆ ಹೆಂಗಂತ ನಿಮಗೆ ಮುಂದಿನ ಬ್ಲಾಗ್ನ್ಯಾಗ ತೋರಿಸ್ತೀನಿ. ಈ ವಿಡಿಯೋದಾಗ ಮಾಡೋಕ್ಕಾಗಿದ್ದು ಇಷ್ಟೇ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಇಷ್ಟ ಆದ್ರೆ ನಮ್ಮ ಚಾನಲ್ ಶೇರ್ ಮಾಡಿರಿ, ನಮ್ಮ ಚಾನಲ್ ಫಾಲೋ ಮಾಡಿರಿ. ಇಷ್ಟೇ ಫ್ರೆಂಡ್ಸ್, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.